ಇಡೀ ಚಿತ್ರರಂಗದ ಮುಖಾಂತರ ನಾವೆಲ್ಲರೂ ಶುಭಾಶಯಗಳನ್ನ ತಿಳಿಸೋಣ ಅಲೈಕ್ಯ ಸಿನಿಮಾ ಚಿತ್ರತಂಡಕ್ಕೆ. ಇದೀಗ ಅಲೈಕ್ಯ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ನಿಮ್ಮ ಮುಂದೆ. ಮೈ ಜೋರಾದ ಚಪ್ಪಾಳೆ ಬರಲಿ. ಅಲೈಕ್ಯ ಸಿನಿಮಾದ ಧ್ವನಿ ಸುರುಳಿ ಬಿಡುಗಡೆ ಇದೀಗ ನಿಮ್ಮ ಮುಂದೆ. ಈಗಾಗಲೇ ಎರಡು ಹಾಡುಗಳು ಬಿಡುಗಡೆ ಆಗಿವೆ, ಸಾಗುತ್ತಲಿದೆ ದಾರಿ ಇರುವಂಥದ್ದು. ಮತ್ತು
ನಮಸ್ಕಾರ ಸರ್. ಇಲ್ಲಿ ಬಂದಿರೋ ನ್ಯೂಸ್ ಅವರಿಗೆಲ್ಲರಿಗೆ thank you. ಸ್ವಲ್ಪ ಒಂದು ಐದು ನಿಮಿಷ ಲೇಟ್ ಆಯಿತು, ಕ್ಷಮಿಸಿ ಸರ್. ನನ್ನ ಹೆಸರು ಸಾತ್ವಿಕ್ ಎಂಬೂಪತಿ. ಅಲೇಖ್ಯ, ಅಲೇಖ್ಯ ಅಂದರೆ ಒಂದು ಹುಡುಗಿ ಹೆಸರು ಸರ್. ಆ ಹೆಸರು ಮೂವಿನಲ್ಲಿರೋ ಸಿಚುವೇಶನ್ನಿಂದ ಆ ಹೆಸರು ಬಂದಿದೆ ಸರ್. ಅದು ಸರ್, ಅದು ಸಸ್ಪೆನ್ಸು. ಮೂವಿ ನೋಡಿದ್ರೆ ಆ ಟ್ವೆಂಟಿ ಒನ್ ಟ್ವೆಂಟಿ ಒನ್ ಏನನ್ನೋದು ಗೊತ್ತಾಗುತ್ತೆ ಸರ್ ಅದು. ಸರ್, ಆಲ್ರೆಡಿ ನಾನು ಮಲೆಬಿಲ್ ಅನ್ನೋ ಮೂವಿನಲ್ಲಿ ಕೋ ಡೈರೆಕ್ಟಾಗಿ ವರ್ಕ್ ಮಾಡಿದ್ವಿ. ಆಮೇಲೆ ಕೋವಿಡ್ ಬಂತು. ಕೋವಿಡ್ ಆದಮೇಲೆ ಸ್ವಲ್ಪ ನಾವೇ ಒಂದು ಚಿಕ್ಕದಾಗಿ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡೋಣ ಅಂತ ಫ್ರೆಂಡ್ಸ್ ಎಲ್ಲರೂ ಸೇರಿ ಒಂದು ಚಿಕ್ಕ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ವಿ. ಅದೇ ಒಂದು Alaikya movie two thousand twenty one ಅಕ್ಟೋಬರಲ್ಲಿ start ಆಗಿದೆ ಸರ್. ಒಂದು horror suspense thriller sir. Sir, ಒಂದು ಗ್ರೂಪ್ ಬಂದು ಒಂದು ಹಾಲಿಡೇ ಟ್ರಿಪ್ ಥರ ಒಂದು ಒಂದು ಗೆಸ್ಟ್ ಹೌಸ್ಗೆ ಹೋಗ್ತಾರೆ. ಅಲ್ಲಿ ಸಮ್ ಪ್ರಾಬ್ಲಮ್ಸ್ ನಡೀತಾ ಇರುತ್ತೆ. ಅದನ್ನು ಇವರು ಅಲ್ಲಿಂದ ಒಂದು ಹರರ್ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಅಲ್ಲಿಂದ ತಪ್ಸ್ಕೊಂಡು ಬರೋದು ಒಂದು ಪ್ರಾಜೆಕ್ಟ್ ಇರ್ತದೆ.
ಎಲ್ರಿಗೂ ನಮಸ್ಕಾರ. ಈ ಮೂವಿ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ನಮ್ಮ ಭೂಪತಿ ಸರ್ ಅವರಿಗೆ ಅವ್ರ ಜೊತೆ ನಾನು ಸೇರಿಕೊಂಡು ಫಸ್ಟ್ ಡಿಸ್ಕಷನ್ ಮಾಡಿ ಆಮೇಲೆ ಈ ಮೂವಿನ ಸ್ಟಾರ್ಟ್ ಮಾಡಿದ್ದು. ಇದು ತುಂಬ ಕಷ್ಟದಿಂದ ಮಾಡಿರೋ ಮೂವಿ. ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಪಾ ಇಲ್ಲ ಸರ್, ಪಾ ಪಾತ್ರ ಇದರಲ್ಲಿ ಒಂದು ಪ್ರಮುಖ ಪಾತ್ರದಲ್ಲಿ ಕ ನಟಿಸಿದ್ದೇನೆ ಸರ್ ನಾನು. ಇದ್ರಲ್ಲಿ ಇದರಲ್ಲಿ ಹೀರೋ ನಟನಾಗಿ ಅಂತ ಹೇಳಿದ್ದಾರೆ ಸರ್, ಆದರೆ ನಾನು ಅಂದ್ಕೊಂಡಿದ್ದೇನೆ ನೀವು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದೇನೆ.
ಫಸ್ಟ್ ಫಿಲ್ಮು ಇದಕ್ಕಿಂತ ಮುಂಚೆ ನಾನು ಥಿಯೇಟರಲ್ಲಿ ಮಾಡ್ತಾ ಇದ್ದೆ. ನನ್ನ ಟೀಮ್ ಅಪ್ರೋಚ್ ಮಾಡಿದಾಗ ಈ ಮೂವಿಗೆ ನನಗೆ ಸ್ಟೋರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಆಗ್ಲೇ ಎಲ್ಲರೂ ಹೇಳ್ತಾ ಇರೋ ಹಾಗೆ ಇದು ಒಂದು ಮನೆಯಲ್ಲಿ ನಡೀತಕ್ಕಂಥ ಸ್ಟೋರಿ. ಮೂರ್ ಜನ ಫ್ರೆಂಡ್ಸ್, ಅವರು ಒಂದ್ ಮನೆಗೆ ಹೋಗ್ತಾರೆ, ಅಂದ್ರೆ ಗೆಸ್ಟ್ ಹೌಸ್ ಟ್ರಿಪ್ ತರ ಹೋದಾಗ ಅಲ್ಲಿ ನಡೀತಕ್ಕಂಥ ಸ್ಟೋರಿ, ಅಲ್ಲಿ ಹೇಗೆ ಈವೆಂಟ್ಸ್ ಚೇಂಜ್ ಆಗ್ತಾ ಹೋಗುತ್ತೆ, ಹಾಗೆ ಆ ಈವೆಂಟ್ಸ್ಗೆ ಹೇಗೆ ನಾವು ರೆಸ್ಪಾಂಡ್ ಮಾಡ್ತಾ ಹೋಗ್ತೀವಿ, ಆ ಅಲ್ಲಿಂದ ನಾವು ಹೊರಗಡೆ ಬರೋದಕ್ಕೆ ಏನೆಲ್ಲ ಮಾಡ್ತೀವಿ ಅನ್ನೋದು ಸಸ್ಪೆನ್ಸ್ಫುಲ್ ಆಗಿ ತಗೊಂಡು ಹೋಗಿದ್ದಾರೆ ಸ್ಟೋರಿನ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಾಹ್ನವಿ. ಈ ಮೂವಿಲಿ ನನ್ನ ಕ್ಯಾರೆಕ್ಟರ್ ಬಂದು ಲೈರಾ ಅನ್ನೋ ಕ್ಯಾರೆಕ್ಟರ್ ನೇಮ್ ಇದೆ. ಸೊ ಇದರಲ್ಲಿ ಎಲ್ಲರೂ ಹೇಳ್ದಂಗೆ the stories, ನಾವು ಒಂದು ಟ್ರಿಪ್ಗೆ ಪ್ಲ್ಯಾನ್ ಮಾಡಿ ಹೊರಡ್ತೀವಿ. ಸೊ ಅಲ್ಲಿ ನಡೆಯೋ ಏನೇನು ಸಿಚುವೇಶನ್ಸ್ ನಡೆಯುತ್ತೆ, ಅದ್ರ ಬೇಸ್ಡ್ ಆನ್ ಬಂದು ಸ್ಟೋರಿ ಇದೆ. ಸೊ ಆ ಮನೆಯೊಳಗಡೆ ಏನೇನು ನಡೆಯುತ್ತೆ, ಏನೇನು ಸಿಚುವೇಶನ್ಸ್ನ ನಾವು ಫೇಸ್ ಮಾಡ್ತೀವಿ, ಅದರಿಂದ ಅದೇ ಎಲ್ಲರೂ ಹೇಳ್ದಂಗೆ ಆಚೆ ಬರ್ತೀವಾ ಬರಲ್ವಾ, ಯಾರು ಉಳಿತೀವಿ ಯಾರು ಉಳಿಯಲ್ಲ. ಅದರಲ್ಲಿ ಎಂಟರ್ಟೈನ್ಮೆಂಟ್ ಆಗಲಿ, ಫನ್ ಇದೆ, ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ಎಲ್ಲದೂ ಇದೆ ಮೂವಿಲಿ. So I thank for Bhupathi sir for giving me this opportunity and of course Sonu sir. Actually ಇವ್ರ ರೆಫರೆನ್ಸಿಂದನೇ ನಾನು ಈ ಮೂವಿಗೆ ಸೆಲೆಕ್ಟ್ ಆಗಿದ್ದು. And I thank for the whole team Alaikya movie. Thank you so much.
ನಮಸ್ಕಾರಗಳು ಹಾಗೂ ನನ್ನ ಹೃತ್ಪೂರ್ವಕ ನಮಸ್ಕಾರ ಅಗೇನ್ ಮಾಧ್ಯಮ ಮಿತ್ರರಿಗೆ, because ನಾವು ಯಾರು ಅಂತಲೇ ಗೊತ್ತಿಲ್ಲ, ಆ, ನಮ್ಮ ನಮ್ಮನ್ನು ನಿಮ್ಮ ಮುಂದೆ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆ್ಯಂಡ್ ನಮ್ಮ ಸುಚೇಂದ್ರ ಪ್ರಸಾದ್ ಸರ್ ಅವ್ರನ್ನ ನೋಡಿನೇ ಭಾಳ ಖುಷಿ ಆಗ್ತದೆ, ಅವ್ರಿಗೆ thanks. And D S K movies ನಮ್ಮ ಸುನೀಲ್ ಸರ್ಗೆ ತುಂಬ thanks. So cinema ಬಗ್ಗೆ ನೀವು ಕೇಳ್ತಾ ಇದ್ರಿ, ಸಿನಿಮಾ ಬಗ್ಗೆ ಅಂದರೆ ನಿಮ್ಮ ಕೈಲಿ ಆಲ್ರೆಡಿ ಡಿಸ್ಕ್ರಿಪ್ಷನ್ಸ್ ಇದೆ. ಸೊ ಈ ಒಂದು ಟ್ರಿಪ್ಗೆ ಹೋಗ್ತಾರೆ ಒಂದು ಫ್ರೆಂಡು, ಇದೆಲ್ಲ ಕ್ಯಾಶುವಲ್ ಪಾರ್ಟ್, ನೀವೆಲ್ಲ ಅದು ಕಾಮನ್ ಅನ್ಸುತ್ತೆ ನಿಮಗೆ. ಆದರೆ ಅಲ್ಲಿ ನೀವು ಇನ್ನೊಂದು ವಿಷಯ ಗಮನಿಸ್ಬೋದು, ವಜ್ರಗಳ ಆತ್ಮ ವಜ್ರಗಳ ಸುತ್ತ ಆತ್ಮಗಳು ಅಂತ. ಆದರೆ ಈ ವಜ್ರ ವೈಡೂರ್ಯ ಆಸೆ ದುರಾಸೆ ಅನ್ನೋದು ಮನುಷ್ಯನಿಗೆ ಮಾತ್ರ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋ ಆಸ್ಪೆಕ್ಟು. ಆದರೆ ಇದನ್ನು ಬಿಟ್ಟು ಒಂದು ಆತ್ಮಗಳಿಗೂ ಒಂದು ಆಸೆ ಅನ್ನೋದಿದೆಯಾ? ಆ ಆತ್ಮಗಳಿಗೆ ಆ ಒಂದು ಪೆಂಡೆಂಟ್ ಮೇಲಿರೋ ಆಸೆಯಿಂದ ಈ ಟ್ರಿಪ್ಗೆ ಹೋಗಿರೋಂಥ ಆರು ಜನಗಳು ಪಡುವಂಥ ಪಾಡು ಏನಿರ್ಬೋದು, ಅಂದರೆ ಅನಿರೀಕ್ಷಿತವಾಗಿ ಎದುರಿಸುವಂಥ ಆ ಘಟನೆಗಳಿರ್ಬೋದು, ಅದನ್ನ ಹೆಂಗೆ ರಿಸಾಲ್ವ್ ಮಾಡ್ಕೊಂಡು ಹೊರಗಡೆ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅನ್ನುವಂಥ ಸಿಚುವೇಶನ್. ಈ ಈ ಈ ಥರದ ಒಂದಷ್ಟು ಕಮರ್ಷಿಯಲ್ ಆಸ್ಪೆಕ್ಟ್ಸು ತುಂಬ ಎಂಟರ್ಟೈನಿಂಗ್ ಆಗಿರುತ್ತೆ. ಆ್ಯಂಡ್ ನೀವು ನೋಡ್ದಂಗೆ ಆ ಸಾಂಗು ಲವ್ ಲವ್ ಮೂಡಲ್ಲಿ ಲವ್ ಮೆಂಟಾಲಿಟಿಲಿ ಇರೋವಂಥ ಲವ್ವರ್ಸ್ಗೆ ಲವ್ ಸಾಂಗ್ ಒಂದು ಮಜಾ ಕೊಡುತ್ತೆ. ಟ್ರಾವೆಲ್ ಮಾಡ್ತೀನಿ ಅನ್ನೋನ್ಗೆ ಸಂಚಾರಿ ಅನ್ನೋ ಸಾಂಗ್ ಒಂದು ಟ್ರಾವೆಲ್ ಫೀಲ್ನ ಕೊಡುತ್ತೆ. ಸೊ ಹಾರರ್ ಸಿನಿಮಾ ನೋಡ್ತೀನಿ ಅಂತ ಕೆಲವೊಂದು ಕ್ಯಾಟಗರಿ ಇರ್ತಾರೆ ನನ್ನಂಥವ್ರು, ಬರೀ ದೆವ್ವಗಳೇ ಇಷ್ಟ ಆಗೋದು ನಮಗೆ. ಸೊ ಆ ಥರ ದೆವ್ವನ ಇಷ್ಟಪಡುವಂಥವ್ರಿಗೆ ದೆವ್ವ ಚೆನ್ನಾಗಿ ಕಾಣಿಸುವಂಥ ಸೀನು ಇದೆ, ದೆವ್ವ ಭಯಂಕರವಾಗಿ ಕಾಣಿಸುವಂಥ ಸೀನು ಇದೆ. ಸೊ ಸಿನಿಮಾ ನಿಮಗೆ ಏನೇನು ಆಸ್ಪೆಕ್ಟ್ ಕೊಡ್ಬೋದು, ಒಂದು ಕಡೆ ಕಾಮಿಡಿ ಇರ್ಬೋದು, ಲವ್ ಇರ್ಬೋದು, ಹಾರರ್ ಇರ್ಬೋದು, ಒಂದು ಜಗಳ ಇರ್ಬೋದು, ಪ್ರತಿಯೊಂದು ಆಸ್ಪೆಕ್ಟು ನಿಮಗಿದೆ. ಸೊ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನಾನು ರಿಕ್ವೆಸ್ಟ್ ಮಾಡೋದು, ಸರ್, ಕನ್ನಡಿಗರು ವಿಶಾಲ ಹೃದಯದವರು ಅಂತ ನೀವು ಹೇಳ್ತೀರಾ, ನಾವು ಹೇಳ್ತೀವಿ, ಎಲ್ಲರೂ ಹೇಳ್ತೀವಿ. ಸೊ ನಮ್ಮ ಜನ ಯಾವತ್ತೂ ಒಂದು ಹೊಸ ಪ್ರಯತ್ನಕ್ಕೆ, ಒಂದು ಒಳ್ಳೆಯ ಪ್ರಯತ್ನಕ್ಕೆ ಸಪೋರ್ಟ್ ಮಾಡೇ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ನಮ್ಮ ಕನ್ನಡಿಗರು ನಮ್ಮೆಲ್ಲ ಸೀನಿಯರ್ಸ್ಗೆ ಅವ್ರ ಮನಸ್ಸಲ್ಲಿ ಜಾಗ ಕೊಟ್ಟಿದ್ದಾರೆ, ಹಾಗೆ ನಮಗೂ ಒಂದು ಪುಟ್ಟ ಪುಟ್ಟ ಜಾಗ ಅವ್ರ ಮನಸ್ಸಲ್ಲಿ ಕೊಟ್ಟರೆ ಸೊ ನಾವು ಕನ್ನಡಿಗರಿಗೆ ಯಾವತ್ತೂ ಋಣಿಯಾಗಿರ್ತೀವಿ. ಸಿನಿಮಾ ಗೆದ್ದರೂ ಇನ್ನೊಂದು ಸಿನಿಮಾ ಮಾಡ್ತೀವಿ, ಸಿನಿಮಾ ಸೋತರೂ ಇನ್ನೊಂದು ಸಿನಿಮಾ ಮಾಡ್ತೀವಿ. ಸಿನಿಮಾ ಮಾಡೋದು ಮಾತ್ರ ಯಾವತ್ತೂ ನಿಲ್ಸಲ್ಲ ಸರ್ ನಾವು.
ಮಿತ್ರರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ವಿವೇಕ್ ಚಕ್ರವರ್ತಿ ಆರ್. ಆ್ಯಕ್ಚುಲಿ ನಾವು ಆ್ಯಕ್ಟಿಂಗ್ ಕೋರ್ಸ್ನೆಲ್ಲ ಮುಗಿಸ್ಕೊಂಡು ಒಂದು ಶಾರ್ಟ್ ಮೂವಿ ಮಾಡೋಣ ಅನ್ನೋ ಝೋನಲ್ಲಿ ಇದ್ವಿ. ಆವಾಗ ನಮ್ಮ ಡೈರೆಕ್ಟ್ರು ಬಂದು ಮೂವೀಸ್ ಮೂವಿ ಮೂವಿನೇ ಮಾಡೋಣ, ದೊಡ್ಡ ಮೂವಿ, ಫ್ಯೂಚರ್ ಮೂವಿ ಮಾಡೋಣ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿ ಒಂದು ಈ ಮೂವಿ ಟೂ ತೌಸಂಡ್ ಒನ್ನಲ್ಲಿ ಎತ್ಕೊಂಡಿದ್ದು. ಸೊ ಅವಾಗ ಅವಾಗಿಂದ ಇವಾಗ ಶೂಟ್ ಎಲ್ಲ ಮುಗಿಸಿ ಇವಾಗ ರಿಲೀಸಿಗೆ ರೆಡಿ ಇದೆ. ಮೇಯಲ್ಲಿ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕಂತ ಕೇಳ್ಕೊತೀನಿ sir.
Thank you sir, all the best.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ, ನ್ಯೂಸ್ ಅವ್ರಿಗೆ, ಹೊಸದಾಗಿ ತೆಗೆದಿರತಕ್ಕಂತಹ ಅಲೈಕ್ಯ ಸಿನಿಮಾ ತಂಡದವರಿಗೆ, ಕನ್ನಡ ಚಿತ್ರರಂಗದಲ್ಲಿ ಹೊಸಬರಿಗೆ ಅವಕಾಶ ಕೊಟ್ಟು ಅವ್ರಿಗೂ ಬಾಳು ಕೊಡ್ತಾ ಇರತಕ್ಕಂತಹ ನಮ್ಮ ಡೈರೆಕ್ಟರ್ ಸರ್ಗಾಗಲಿ ಹಾಗೂ ಕಲಾವಿದರಿಗಾಗಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಕರ್ನಾಟಕದ ಜನತೆ ಕೊಡ್ತಾರೆ ಅಂತ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊಳ್ಳುತ್ತಾ, ಈ ಸಿನಿಮಾನ ಎಲ್ಲರೂ ನೋಡಿ ನೋಡ್ಕೊಡಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ಳುತ್ತಾ, ನನಗೆ ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಅಂತ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಮುಗಿಸ್ತಾ ಇದ್ದೀನಿ.
ವೇದಿಕೆ ಮೇಲಿರೋರ್ಗೆ ಮತ್ತು ಇಲ್ಲಿ ಬಂದಿರೋರ್ಗೆ ಎಲ್ಲರಿಗೂ ನನ್ನ ನಮಸ್ಕಾರ, ಮತ್ತು ಮೀಡಿಯಾ ಮಾಧ್ಯಮಗಳಿಗೂ ನನ್ನ ನಮಸ್ಕಾರ. ಖುಷಿ ಆಗ್ತದೆ ಸುನಿಲ್ ಸರ್ನ ನೋಡಿ. ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ಗೊತ್ತು. ಅವರು ಸಿನಿಮಾ ಮಾಡಿ ಒಂದು ಗ್ರೂಪಾಗಿ ಸಿನಿಮಾ ಮಾಡಬೇಕು, ದೊಡ್ಡದಾಗೆ ಸಿನಿಮಾ ನಾನು ಬೆಳೆಸ್ಬೇಕು, ಇಂಡಸ್ಟ್ರಿ ಜೊತೆಗೆ ನಾನು ಬೆಳಿಬೇಕು ಅನ್ನೋದು ಒಂದು ಆಸೆ ಇತ್ತು. ಒಳ್ಳೇದಾಗಲಿ ಅವ್ರಿಗೆ. ಒಂದು ಟೆನ್ ಇಯರ್ಸಿಂದ ನೋಡ್ತಿದ್ದೀನಿ. God bless to that team and even for this team ಒಳ್ಳೇದಾಗಲಿ. ಎಲ್ಲರೂ ಹೊಸ ಕಲಾವಿದರಿದ್ದಾರೆ and very good pretty artist ಆದೆ. So God bless to whole team. Thank you.
ಇಲ್ಲಿ ಇಂದು ಈ ಸಭೆಯನ್ನ, ಈ ವೇದಿಕೆಯನ್ನು ತೂಕಬದ್ಧಗೊಳಿಸಿರುವಂತಹ ಎಲ್ಲ ಗಣ್ಯರೇ ಮತ್ತೆ ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಅತಿ ಗಣ್ಯರೇ, ಕೆಲವು ಸಂಗತಿಗಳು ಹಾಗೆ ನಮ್ಮನ್ನ ಅನುರಣಿಸುವ ಹಾಗೆ ಕಿವಿಯಲ್ಲಿ ಒಂದಿಷ್ಟು ಅನುರಣಿಸುವಂತಹ ಪ್ರಶ್ನೆಗಳು ಬಹಳ ಮುಖ್ಯವಾದಂಥವು. ಹಿರಿಯರು ಮತ್ತೆ ಅನುಭವಸ್ಥರು ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಮಾಧ್ಯಮ ಅಂತ ಕರೆದಾಗ ಅವರು ಅವ್ರು ಕಂಡುಕೊಂಡಂಥ ಅಷ್ಟೂ ಕಹಿಗಳೇನಿವಿಲ್ಲ, ಅವುಗಳು ಮತ್ತೊಮ್ಮೆ ಘಟಿಸಬಾರದು ಅಂತ ಕೇಳುವಂಥವರ ಕಳಕಳಿಯುಕ್ತ ಸಂಬದ್ಧ ಪ್ರಶ್ನೆಗಳಿವೆಯಲ್ಲ, ಅವುಗಳು ಕೇವಲ ನಮಗೆ ಕಿವಿಗೆ ಬಿದ್ದಿದೆ ಅಂದರೆ ಸಾಕಾಗೋದಿಲ್ಲ. ಅದಕ್ಕೆ ಮುಂದುವರೆದು ಅವುಗಳಿಗೆ ಸರಿಯಾದಂಥ ಸಮಂಜಸ ಉತ್ತರಗಳನ್ನು ಕಂಡುಕೊಳ್ಳುವಂಥದ್ದು ನಮ್ಮೆಲ್ಲರ ದಾಯಿತ್ವ ಮತ್ತು ಜವಾಬ್ದಾರಿಯಾಗಿದೆ.
ಕೇಳ್ತಿರುವಂಥ ಪ್ರಶ್ನೆಗಳು ಸುಮ್ಮನೆ ಆ ಸಂದರ್ಭದ ಸಾಂದರ್ಭಿಕ ಪ್ರಶ್ನೆಗಳಲ್ಲ, ಆ ಸಂದರ್ಭವನ್ನು ಮೀರಿದಂಥ ಪೂರ್ವ ತಯಾರಿ ಇಟ್ಟುಕೊಂಡಂಥ ಮತ್ತು ದೂರಗಾಮಿ ಮತ್ತು ದೂರದರ್ಶಿತ್ವ ಇರುವಂಥ, ಅದನ್ನು ಉಳಿಸ್ಕೊಳ್ಬೇಕಾದಂಥ ಅನಿವಾರ್ಯತೆ ಇರುವಂಥ, ನಾವಿರೋದು ಈಗ ಸ್ಥಿತ್ಯಂತರ ಕಾಲಘಟ್ಟ ಅಂತ ಎಲ್ರಿಗೂ ಗೊತ್ತಿದೆ. ಜಗತ್ತು ನಡೆಯೋದೇ ತುಂಬ ಗಣಿತಾತ್ಮಕವಾಗಿ ಗಣಿತಾತ್ಮಕವಾಗಿ ನಡೆಯುವಂಥ ಈ ಜಗತ್ತಲ್ಲಿ ರಹಸ್ಯಾತ್ಮಕವಾದ ಯಾವುದೂ ಇಲ್ಲ. ಯಾವುದು ಅತಿಮಾನುಷ ಶಕ್ತಿ ಇತ್ಯಾದಿಗಳ ಬಗ್ಗೆ ಎಲ್ಲ ಕಥೆ ಅಂತ ಹೇಳ್ತಿರುವಂಥದ್ದು ಇದು ನಮ್ಗೆ ಹೊಸತೂ ಅಲ್ಲ, ಅಥವಾ ಅದು ಇಲ್ಲ ಅಂತ ಅಲೆಗಳೆಯುವಂಥ ಪರಿಸ್ಥಿತಿಯೂ ನಮ್ಮದಿಲ್ಲ. ಹಾಗೆ ಯೋಚನೆ ಮಾಡಬಲ್ಲಂಥ ವಿಜ್ಞಾನ ಮತ್ತು ವೈಚಾರಿಕತೆ ಮುಂದುವರೆದ ಹಾಗೇನೆ ಅದರಲ್ಲಾಗಿರಬಹುದಂಥ ಎಲ್ಲ ಲೋಪಗಳನ್ನು, ದೋಷಗಳನ್ನು ಅಥವಾ ರಂಜನೀಯವಾಗಿ ರೋಚಕವಾಗಿ ಹೇಳ್ಬೋದಂಥ ಅಷ್ಟು ಸಾಧ್ಯತೆಯನ್ನು ಅಲೈಕ್ಯ ತಂಡ ಮಾಡಿದೆ ಅನ್ನೋದನ್ನು ಡಾಕ್ಟರ್ ಸುನಿಲ್ರು ನನಗೆ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಅದನ್ನು ವಿತರಿಸೋಕೆ ಎತ್ಕೊಂಡಿದ್ದೇನೆ ಕೈಗೆ ಅಂತ ಹೇಳಿದ್ದೇನೆ. ಹಾದಿ ತಪ್ಪಬಾರದು ಅಥವಾ ಹಳಿ ತಪ್ಪದಿರಲಿ ಅನ್ನೋ ಇಲ್ಲ ಕಳಕಳಿಯುಕ್ತವಾದಂಥ ನುಡಿ ಇದೆಯಲ್ಲ, ನಮ್ಮೆಲ್ಲರಿಗೂ ನಿಜವಾದ ಅರ್ಥದಲ್ಲಿ ಪಥದರ್ಶಿ ಆಗಬೇಕಿದೆ.